ನನ್ ಗಂಡ ಸತ್ತೋದ, ಇನ್ಮೇಲೆ ಹೇಗಪ್ಪ ಒಬ್ಳೇ ಇರ್ಲಿ ನಾನು?
ಏ ಹುಡುಗಿ, ಈ ನಡು ರಸ್ತೆಯಲ್ಲಿ ಕೂತ್ಕೊಂಡು ಒಳ್ಳೆ ಕಾಣಿಸಾದ್ ಮುಂಡೆ ತರ ಬಾಯಿ ಬಡ್ಕತಿದ್ಯಲ್ಲ, ನೀ ಏನ್ ಮನುಷ್ಯಳೋ ದೆವ್ವನೋ?
ನಾನೇನ್ ದೆವ್ವ ಅಲ್ಲ, ನನ್ ಮನುಷ್ಯಳೇ.
ಎಲ್ಲಿ ತೋರ್ನಿಂದ ಕಾಲ್ನ ಕಣೆ.
ಏನ ತಾ ನೋಡ್ಕ.
ಮನುಷ್ಯಳೆ ಮನುಷ್ಯಳೆ. ಅದ್ ಸರಿ, ಹಿಂಗ್ ನಡು ರಸ್ತೆಯಲ್ಲಿ ಕೂತ್ಕೊಂಡು ಅಳ್ತಿದ್ಯಲ್ಲ, ನಿನ್ ಗಂಡ ಏನಾದ್ರೂ ಹೊಡೆದು ಆಚ್ಕಾಕಿದಾನ? ಹಂಗಿದ್ರೆ ಹೇಳು, ಆ ಬೊಡ್ಡಿ ಮಗನಿಗೆ ಹೊಡೆದು ಬುದ್ಧಿ ಹೇಳ್ತೀನಿ.
ಹೊಡೆದು ಬುದ್ಧಿ ಕಲ್ಸೋದಿಕ್ಕೆ ನನ್ ಗಂಡ ಇದ್ರೆ ತಾನೆ. ನನ್ ಗಂಡ ಸತ್ತೋದ.
ಅಯ್ಯಯ್ಯೋ, ನಿನ್ ಗಂಡ ನಗರ ಬಿದ್ನ, ಹೊಗೆ ಹಾಕಿಸ್ಕನ್ನ, ಭೂಮಿಗೆ ಬಾರ ವಾರ ಕಮ್ಮಿ ಆಯ್ತು.
ಇದೇನ್ ಹಿಂಗ್ ಹೇಳ್ತಾ ಇದ್ದೀರಾ? ಗಂಡ ಹೆಂಡತಿ ಅಂದ್ರೆ ಒಂದ್ ಬಂಡಿಗೆ ಎರಡು ಚಕ್ರ ಇದ್ದಂಗೆ. ಒಂದ್ ಚಕ್ರ ಮುರಿದೋದ್ರೆ ಇನ್ನೊಂದ್ ಚಕ್ರದಲ್ಲಿ ಬಂಡಿ ಮುಂದಕ್ಕೆ ಹೋಗುತ್ತಾ?
ಅಸ್ಸರೇ, ನಿನ್ ಗಂಡ ಹೆಂಗ್ ಸತ್ತ?
ಮೊದ್ಲು ಎಣ್ಣೆ ವ್ಯಾಪಾರ ಮಾಡ್ತಾ ಇದ್ದ. ಊರ್ ಹೆಂಗಸ್ರಿಗೆಲ್ಲ ಎಣ್ಣೆಯ ಫ್ರೀಯಾಗಿ ಬುಟ್ಟು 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 ಪೂರ್ತಿ ಲಾಸ ಬುಟ್ಟ.
ಅಯ್ಯಯ್ಯೋ,
ಅದಾದ್ಮೇಲೆ ಕಾಫಿ ಪುಡಿ ಟೀ ಪುಡಿ ವ್ಯಾಪಾರ ಮಾಡ್ತಾ ಇದ್ದ. ಏನಾಯ್ತು ಅಂತ ಗೊತ್ತಿಲ್ಲ, ಕಣ್ ಪೂರ್ತಿ ಕುಡ್ದ್ ಬಾವಿ ಬಿದ್ ಸತ್ತ.
ಅಸ್ಸರೇ, ಎಷ್ಟೊತ್ತಲ್ಲಿ ಯಾರ ಬಾವಿಗೆ ಬಿದ್ದು ಹೆಂಗ್ ಸತ್ತ?
ಗೊತ್ತಿಲ್ಲ, ಊಟ ಮಾಡ್ಕೊಂಡ್ ಮಲ್ಕೊಂಡಿದ್ನ, ಈ ತರ ಕನ್ಸ್ ಬಿತ್ತು.
ಅಯ್ಯಯ್ಯಯ್ಯ, ಥೋ ನಿನ್ನ ಬಾಯಿಗೆ ಮುನ್ನಾಕ ಕಾನ್ಸಲ್ ಬಿದ್ದು ಸತ್ತಿರೋದಕ್ಕೆ ಹೆಂಗ್ ಅಳ್ತಿದೆಯಲ್ಲ. ಇನ್ನೇನಾದ್ರೂ ನಿಜವಾಗ್ಲು ನಿನ್ನ ಮದುವೆ ಆಗ್ಬಿಟ್ಟಿದ್ರೆ ಏಳು ಕೈಲುವೆ ಲಾಭ ಲಾಭ ಅಂತ ಬಡ್ಕತಿಯಲ್ಲೇ ನನ್ನ ರತ್ನ.
ರತ್ನ, ನನ್ನ ಹೆಸರು ನಿಮಗೆ ಹೆಂಗ್ ಗೊತ್ತಾಯ್ತು ಅಂತ?
ನಿನ್ನ ಹೆಸರು ಹೆಂಗ್ ಗೊತ್ತಾಯ್ತು ಅಂದ್ರೆ, ನೀ ಕನ್ಸಲ್ಲಿ ಬಾಯಿಗೆ ಬಿದ್ದು ಸತ್ನಲ್ಲ ಆ ಭೂಪತಿ ರಂಗ ನಾನೇ ಕಣೇ ರತ್ನ.
ಅಯ್ಯೋ ಮುಂಡೆದೆ, ನೀನೇನ್ಲ ವೀರಭದ್ರ?
ಇನ್ಯಾರು ಅನ್ಕೊಂಡೆ?
ನಾನು ಯಾವ್ದೋ ಬೆದ್ರ ಚುಂಕ್ ಕರ್ಕೊಂಬಂದು ನಿಲ್ಲಿಸ್ಬಿಟ್ಟವ್ರೆ ಅನ್ಕೊಂಡೆ. ಇದೇನ್ಲ ಇದು ನಿನ್ ವೇಷ? ಇದೇನ್ ಕೋಟು? ಆ ನಿನಗೆ ಅಂತಾನೆ ಹೊಲ್ಸಿರಂಗೈತೆ ಇದು.
ಹೊಸ್ದಾಗ್ ಹೊಸ್ದಾಗ ಬಂದ. ಇನ್ನೇನ್ ಮಾಡ್ಲಿ ರತ್ನ, ಎಣ್ಣೆ ವ್ಯಾಪಾರ ಮಾಡಿದೆ.
ಆ ಆ
ಆಂಟಿರು ಹುಡುಗಿರು ನಿಂದು ಚೆಂದಾಗದೆ ಹಾಕು, ನಿಂದು ಚೆಂದಾಗದೆ ಹಾಕು ಅಂತ ಹಾಕಿಸ್ಕೊಂಡ್ರು. ದುಡ್ಡು ಕೇಳೋಕೆ ಹೋಗೋಷ್ಟ್ರಲ್ಲಿ ಎಲ್ಲ ಮೈಕೈ ಎಲ್ಲ ಗಜ್ಜೆ ಬಂದ್ಬಿಟ್ಟದೆ ಅಂದ್ಬಿಟ್ಟು ಪೊರಕೆ ತಕ ಹೊಡಿಗೆ ಬಂದ್ರು ಕಣ್ ರತ್ನ.
ಆ ಆ
ಅದ್ರಲ್ಲೂ ಲಾಸ್ ಆಯ್ತು.
ಆ
ಪುನಃ ಟೀ ಪುಡಿ ವ್ಯಾಪಾರ ಮಾಡಿದೆ.
ಆ
ಅಂಗಡಿಗೆ ಟೀ ಪುಡಿ ಹಾಕ್ತಿದ್ನಾ, ದುಡ್ಡು ಕೇಳೋಷ್ಟರಲ್ಲಿ ಟೀ ಕುಡ್ದವ್ರೆ ದುಡ್ಡು ಕೊಟ್ಟಿಲ್ಲ, ನಿನಗೆಲ್ಲಿಂದ ತಂದು ಕೊಡ್ಲಿ ಅಂತ ಕ್ಯಾಟ್ಲೆ ತಕ ಹೊಡಿಕ್ ಬಂದರು.
ಹಾ. ಹ್ಮ್.
ಅದು ಹೋಗ್ಲಿ ಅಂತ ಗೊಡ್ಡೆ ಮೇ ವ್ಯಾಪಾರ ಮಾಡಿದೆ. ಆ ಕಿರ್ಗಾವ್ ಸಾವಿರ ಬೊಡ್ಡಿ ಮಂಗ ಇತ್ತಿಂದ ಒಂದು ಲೋಡ ಕಳಗಿಸ್ಬಿಡು, ಅತ್ತಿಂದ ದುಡ್ಡು ಕಳಗಿಸ್ಬಿಡ್ತೀನಿ ನನ್ನ.
ಹಾ. ಹಾ.
ಅದರಲ್ಲೂ ಲಾಸ್ ಆಯಿತು. ಕೊನೆಗೆ ನಮ್ಮೂರಲ್ಲಿ ಕಳ್ತನ ಬೇರೆ ಜಾಸ್ತಿ ಆಗ್ಬಿಡ್ತು.
ಹಾ.
ಅದಕ್ಕೆ ನಮ್ಮೂರಲ್ಲೆಲ್ಲ ಸೇರಿ ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ರು.
ಹಾ.
ನಮ್ಮೂರು ಗ್ರಾಮ ಪಂಚಾಯತಿ ಮೆಂಬರು ನಟರಾಜಣ್ಣ ಅಂತ ಅವನೇ. ಹಬ್ಬ ಹೆಂಗಿದ್ರು ಮುಗ್ದಿತ್ತಲ್ವಾ, ನೆನ್ನೆ ಕೂತಿದ್ದೆ ಕಟ್ಟೆ ಹತ್ರ.
ಹ್ಮ್ ಹ್ಮ್.
ಅವನು ಕರ್ಕೊಂಡೋಗಿ ಪಂಚಾಯತಿಲಿ ಕೆಲಸ ಕೊಡ್ಸಿದ್ದಾನೆ ಕಣೆ, ಗೋರ್ಕುನ್ ಕೆಲಸ. ಅದಕ್ಕೆ ಹಿಂಗೆ ಬೀದಿ ಬೀದಿ ಸುತ್ತಾ ಇದ್ದೀನಿ ಕಣೇ.
ನೀ ನೋಡೋದಕ್ಕೆ ನೀನೇ ದೊಡ್ಡ ಕಳ್ಳಿದ್ದಂಗಿದೀಯ, ನಿನಗೆ ಯಾವನ್ಲೇ ಗುರ್ಕೊಂಡ್ ಕೆಲಸ ಕೊಟ್ಟವ? ಸರಿ ಆಯ್ತು, ನೀನ್ ಕಳ್ಳನ್ ಹಿಡ್ಕೊಂಡು ಹಿಂಗೆ ಓಡಾಡ್ತಾ ಇರೋ, ನಂಗೆ ನಿದ್ದೆ ಬತ್ತೈತೆ, ನಾವು ಹೋಯ್ತೀನಿ.
ಲೇ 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 ಲೇ, ನಿನಗೆ ನಿದ್ದೆ ಬಂದ್ರೆ ಇಲ್ಲಿ ನನಗೆ ಚಳಿ ಆಯ್ತಾ ಇದೆ ಕಣೆ.
ಹೋಗಿ ಇಲ್ಲೇ ಅದು ಹೊಸ್ದಾಗಿ ಮನೆ ಕಟ್ತಾವ್ರೆ, ಗೋಡೆ ತರ್ತರಿಯಾಗೈತೆ, ಹೋಗಿ ಉಚ್ಕೋಗು, ಬೆಚ್ಕೈತದೆ.
ಅಲ್ಲೆಲ್ಲ ಉಜ್ಜರು ಬೆಚ್ಚಗಾಗಲ್ಲ ಕಣೆ, ನಿನಗೆ ಉಜ್ಜಬೇಕು ಬಂದು.
ನೀನೇನು? ಏ ಛೀ, ನನಗೇನು ಉಜ್ಬೇಡ, ನೀನು ಹೋಗಲ್ಲ ರಮೇಶ್ ಅವನೇ, ಅವನಿಗೆ ಉಚ್ಕೋಗು ನೀನು.
ಅವನ್ ಗುಜ್ಜುವಂಗಿದ್ರೆ ನಿಮ್ಮನ್ನ ಕರೆಸ್ತೀನ್ಮೋ.
ಓ ಭಗವಂತ.